ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus South Africa final ಪಂದ್ಯ ಮಳೆಯಿಂದ ರದ್ದಾದರೆ ಯಾವ ತಂಡ ಚಾಂಪಿಯನ್? ಅಭಿಮಾನಿಗಳಿಗೆ ಬಂತು ಇದೀಗ ಗುಡ್ ನ್ಯೂಸ್ ಅಂತ ಹೇಳ್ಬೋದು. India vs south Africa ಇಂದು ಫೈನಲ್ ಪಂದ್ಯ ಬಾರ್ಬಡೋಸ್ನಲ್ಲಿ ನಡೀತದೆ. ಬಟ್ ಬಾರ್ಬಡೋಸ್ನಲ್ಲಿ ಕೂಡ ಮಳೆಯಾಗುವ ಸಾಧ್ಯತೆ ಕೂಡ ಹೆಚ್ಚಿದೆ ಅಂತಲೇ ನ್ಯೂಸ್ ಬರ್ತದೆ. ಬಟ್ ಅದೇ ಥರ ಮಳೆಯಿಂದ ಪಂದ್ಯ ರದ್ದಾದರೆ ಯಾವ ತಂಡ ಚಾಂಪಿಯನ್ ಅಂತ ಹೇಳೋದಾದರೆ ಇಲ್ಲಿ ನೋಡ್ಬೋದು. But I C C rules ಏನು ಹೇಳುತ್ತಪ್ಪ ಅಂತಂದರೆ, ಅಂದರೆ ಈ ಒಂದು ಪಂದ್ಯಕ್ಕೆ ಮಳೆ ಬಂದರೆ ಅಂದರೆ ಒನ್ ನೈಂಟಿ ಮಿನಿಟ್ಸ್ ಕೂಡ ಇಲ್ಲಿ ಎಕ್ಸ್ಟ್ರಾ ಟೈಮ್ ಕೊಟ್ಟು ಈ ಒಂದು ಪಂದ್ಯ ಕಂಪ್ಲೀಟ್ ಮಾಡೋಕ್ಕೆ ನೋಡ್ತಾರೆ. ಇಲ್ಲಾಂದರೆ ಮಿನಿಮಮ್ ಏನಪ್ಪ ಅಂದರೆ ಟೆನ್ ಓವರ್ಸ್ ಇಲ್ಲಿ ಆಡಲೇಬೇಕು. ಇಲ್ಲಾಂದರೆ ಟೆನ್ ಓವರ್ಸ್ ಆಡ್ ರಿಸಲ್ಟ್ ಬಂದರೆ ಈ ಒಂದು ಪಂದ್ಯ ನಡೆಯುತ್ತೆ. ಬಟ್ ಅದೇ ಥರ ಇಲ್ಲಿ ಟೆನ್ ಓವರ್ಸ್ ನಡೆಯದಿದ್ದರೆ ಈ ಒಂದು ಪಂದ್ಯವನ್ನು ರಿಸರ್ವ್ ಡೇ ಅಂತ ಕೂಡ ಇಲ್ಲಿ ಕನ್ಸಿಡರ್ ಮಾಡ್ತಾರೆ. ಬಟ್ ಅದೇ ಥರ ರಿಸರ್ವ್ ಡೇ ಕೂಡ ಇಲ್ಲಿ ಮಳೆ ಬಂದು ಪಂದ್ಯ ವಾಶೌಟ್ ಆದರೆ ಯಾವ ತಂಡ ಚಾಂಪಿಯನ್ ಅಂದ್ಕೊಳ್ಳೋದಾದರೆ ಇಲ್ಲಿ ಎರಡೂ ತಂಡಕ್ಕೂ ಅಂದರೆ ಜಂಟಿ ಚಾಂಪಿಯನ್ ಅಂತ ಕೊಡ್ತಿದ್ದಾರೆ. ಅಂದರೆ ಇಂಡಿಯಾ ಸೌತ್ ಆಫ್ರಿಕಾ ಈ ಬಾರಿ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಜಂಟಿ ಚಾಂಪಿಯನ್ ಅಂತ ಘೋಷಣೆ ಮಾಡ್ತಾರೆ. ಇದು ಏನಪ್ಪ ಅಂದರೆ I C C rules ಅಂತ ಹೇಳ್ಬೋದು. ಬಟ್ ಮಳೆಯಿಂದ ಈ ಒಂದು ಪಂದ್ಯ ರದ್ದಾಗಬಾರ್ದು, ಬಟ್ ಇಂಡಿಯಾ ಚಾಂಪಿಯನ್ ಆಗಬೇಕಂತ ನಾವಿಲ್ಲಿ ಬಯಸ್ತಾ ಇದ್ದೀವಿ. ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ ಮಾಡಿ. ಅದೇ ಥರ ನಮ್ಮ Kannada Sports Official ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾರೆ ಅಂದರೆ ಅಲ್ಲಿಯೂ ಕೂಡ ಫಾಲೋ ಮಾಡಿ. Thank you.